ಫ್ರೆಂಡ್ಸ್, ನಾನೀಗ ಕೆಂಪು ಗುಂಡ ಮಾಡೋದು ಹೇಗೆ ಹೇಳಿ ಹೇಳಿಕೊಡ್ತಿದ್ದೇನೆ.
ಖಾರ ಗುಂಡ ಹೇಗೆ ಮಾಡೋದಂತ ಹೇಳ್ಕೊಡ್ತಾ ಇದ್ದೇನೆ. ಸಣ್ಣ ಕೊಟ್ಟು ಏಕ್ ಪಾವು, ಒಂದು ಪಾವು ದೋಸೆ ಅಕ್ಕಿ, ಕಾಲು ಪಾವು ತೊಗರಿಬೇಳೆ. ಇದನ್ನು ನಾವು ಒಂದು ಗಂಟೆ ನೆನೆ ಹಾಕಬೇಕು. ಜಾಸ್ತಿ ನೆನೆ ಹಾಕಿದರೂ ಏನು ತೊಂದರೆ ಇಲ್ಲ, ಮಿನಿಮಮ್ ಒಂದು ಗಂಟೆ ನೆನೆ ಹಾಕಬೇಕು. ಅರ್ಧ ತೆಂಗಿನಕಾಯಿ ತುರಿ, ನಿಮಗೆ ಖಾರಕ್ಕೆ ತಕ್ಕಷ್ಟು ತಕ್ಕಂತೆ ಖಾರ ಖಾರ ಮೆಣಸು, ಮೆಣಸಿಗೆ ತಕ್ಕಂತೆ ಹುಳಿ, ಸಣ್ಣ ಹಿಂಗು, ಉಪ್ಪು. ಇಷ್ಟು ಖಾರ ಗುಂಡ ಮಾಡಲಿಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸ್. ಈ ಕೊಟ್ಟಿಗೆ ಈ ರೀತಿ ರೆಡಿ ಮಾಡಿ ಇಡ್ಬ ಇಟ್ಕೊಳ್ಬೇಕು. ಫಸ್ಟಿಗೆ ಮಿಕ್ಸಿಯಲ್ಲಿ ತೆಂಗಿನ ತುರಿ, ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಮೆಣಸು, ಕೆಂಪು ಮೆಣಸು, ಹಿಂಗು, ಹುಳಿ, ಉಪ್ಪು ಹಾಕಿ ಫಸ್ಟಿಗೆ ಗ್ರೈಂಡ್ ಮಾಡಿ. ನಂತರ ದೋಸೆ ಅಕ್ಕಿ ಮತ್ತು ತೊಗರಿಬೇಳೆ ಇದನ್ನು ಹಾಕಿ ತರಿ ತರಿಯಾಗಿ ಗ್ರೈಂಡ್ ಮಾಡಿ. ತುಂಬ ನೈಸ್ ಈ ಗ್ರೈಂಡ್ ಮಾಡಲಿಕ್ಕಿಲ್ಲ, ಇಷ್ಟನ್ನು ಗ್ರೈಂಡ್ ಮಾಡಿ ಹಬೆ ಪಾತ್ರೆ ಬೇಯಲಿಕ್ಕೆ ಇಡಬೇಕು. ನೀರು ನೀರಿಟ್ಟು ಕುದಿ ಬಂದ ನಂತರ ಹಬೆ ಪಾತ್ರೆಯಲ್ಲಿ ನೀರು ಕುದಿ ಬಂದ ನಂತರ ಆ ಕೊಟ್ಟೆಯಲ್ಲಿ, ಗುಂಡದ ಕೊಟ್ಟೆಯಲ್ಲಿ ನಾವು ಈ ಮಸಾಲೆಯನ್ನು ತುಂಬಬೇಕಾಗ್ತದೆ. ಸುಮಾರು ಅರ್ಧ ಗಂಟೆ ಬೇಯಿಸಿ ಇದನ್ನು ನಾವು ಕುಚಲಕ್ಕಿ ಗಂಜಿ ಅಥವಾ ರೈ ವೈಟ್ ರೈಸ್ ಜೊತೆ ನಾವು ಸ ಇದು ಊಟ ಮಾಡಲಿಕ್ಕೆ ರುಚಿಕರವಾಗಿರ್ತದೆ ಇದನ್ನು.